ಹಾಯ್, ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಸೆಕೆಂಡ್ ಹ್ಯಾಂಡ್ ಪವರ್ ಟಿಲ್ಲರನ್ನು ಮಾರಾಟಕ್ಕೆ ತಂದಿದ್ದೇವೆ, ನೋಡ್ಬೋದು. ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಕಳಿಸುವಂತಹ ಎಲ್ಲ ಸೆಕೆಂಡ್ ಹ್ಯಾಂಡ್ ವಾಹನಗಳು ನಿಮಗೆ ಬಂದು ತಲುಪುತ್ತವೆ. ನೀವು ಅವಶ್ಯಕತೆ ಇದ್ದರೆ ಖರೀದಿಸಬಹುದು ಅಂತ. ಹಾಗಾದರೆ ಈ power tiller ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಓನರ್ ವಾಯ್ಸ್ನಲ್ಲೇ ಕೇಳಿಸ್ಕೊಂಡ್ಬಿಡಿ.
power tiller ಬಿಟ್ಟು ಸರ್, ಮಾಡಲ್ ಯಾವ್ದು ರೀ ಇದು?
ಸರ್, ಮಾಡಲ್ ಎರಡು ಸಾವಿರದ ಹದಿನಾರು ಎಂಡ್ ಐತೆ ಸರ್.
ಹದಿನಾರು ಎಂಟು ಐತೇನು? ಫಸ್ಟ್ ಓನರ್ ನೀವೇ ಏನು ರೀ ಸರ್?
ಹಾಂ ಸರ್. ಹಾಂ, ಫಸ್ಟ್ ಓನರ್ ನಾನು ಸರ್, ಇನ್ನು ತೊಗೋರೆ second owner sir.
Okay okay sir. ಅದ್ರ ಬಿಟ್ಟು ಟೈರ್ ವಿತ್ ಮಟೀರಿಯಲ್ಸ್ ಏನು ಬರ್ತಾವೆ ರೀ ಒಳ್ಳೆ ಅಟ್ಯಾಚ್?
ಮೆಟಲ್ಸ್ ಏನು ಸರ್, ಇದಕ್ಕೆ ಟಯರ್ ಗಾಲಿ ಬರ್ತೈತೆ ರೀ, ಆಮೇಲೆ ಕಬ್ಬಿನ ಗಾಲಿ ಬರ್ತೈತೆ ಸರ್, ಹುಲ್ಲು ಹೊಡೆಯೋದು.
ಹಾಂ ಹಾಂ ಸರ್.
ಆತಿಂದ ರೂಟ್ರ್ ರೂಟ್ರ್ ಬರ್ತೈತೆ sir.
Okay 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 sir.
ಹಾಂ.
ಒಳ್ಳೆ ಇಂಜನ್ ಎಲ್ಲ ಕಂಡೀಷನ್ ಐತಲ್ಲ ರೀ?
ಇಂಜಿನ್ ಎಲ್ಲ ಕಂಡೀಷನ್ ಐತೆ ಸರ್, ಅದೇನಿಲ್ಲ.
ಎಚ್ ಪಿ ಎಷ್ಟು ಬರುತ್ತೆ ರೀ ಸರ್ ಇದು?
ಎಚ್ ಪಿ ಸರ್, ಹದಿಮೂರು ಎಚ್ ಪಿ ಬರುತ್ತೆ ಸರ್.
ಹದಿಮೂರು ಎಚ್ ಪಿ ಬರುತ್ತಲ್ಲ ರೀ?
ಹಾಂ ಸರ್.
ಗಾಡಿ ಇರೋದು ಲೊಕೇಶನ್ ರೀ?
ಲೊಕೇಶನ್ ಸರ, ಖಾನಾಪುರ ತಾಲೂಕು, ಬೆಳಗಾವಿ ಜಿಲ್ಲಾ ರೀ.
ಖಾನಾಪುರ ತಾಲೂಕು, ಬೆಳಗಾವಿ ಜಿಲ್ಲಾ. ಹಾಂ ಸರ್. ಊರು ರೀ?
ಹಾಂ, ಬೆಳಗಾವಿ ಜಿಲ್ಲಾ, ಊರು ಹಿರೇಮರಳಿ ಸರ್.
ಹಿರೇಮೂಳಿ ರೀ?
ಹಾಂ sir.
Okay okay sir. Price ಏನಾಯ್ತು ಸರ್ ಫೈನಲ್ ಆಗಿ ರೀ?
ಫೈನಲ್ ಸರ, ತೊಂಬತ್ತು ಸಾವಿರ ಇದೆ ಸರ, ಏನು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ರೀ.
ತೊಂಬತ್ತು ಸಾವಿರ, ಎರಡು ಸಾವಿರ ಹದಿನಾರು ಮಾಡಲ್ ರೀ?
ಹಾಂ, ಎರಡು ಸಾವಿರ ಹದಿನಾರು ಎಂಡ್ ಐತೆ ಸರ್.
ಹದಿನಾರು ಏನು ಅಂದರೆ ಟೋಟಲ್ ಹದಿನೇಳು ಒಟ್ಟು.
ಒಟ್ಟು ಹದಿನೇಳು ರೀ ಸರ್, ಹದಿನೇಳು ಹದಿನೇಳು ಒಟ್ಟು ಎಂಟು ರೀ.
ಓಕೆ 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 ಆಯ್ತು ಸರ್, ಹಾಕಿರ್ತೇನೆ ರೀ.
ಹಾಂ ಸರ್.
ಮಾರಿದ ಮ್ಯಾಲೆ ಫೋನ್ ಹಚ್ಚಿ ರೀ, ಯಾಕಂದ್ರೆ ನಿಮ್ಮ ಮತ್ತೆ ನಂಬರ್ ಕಂಟಿನ್ಯೂ ಇತ್ತಂದ್ರೆ ನಿಮ್ಗೆ ಡಿಸ್ಟರ್ಬ್ ಆಗತ್ತೆ ರೀ ಅದಕ್ಕೆ.
ಹಾಂ ಸರ್ ಸರ್ ಆಯ್ತು ಆಯ್ತು sir.
Okay okay sir. ಹಾಂ
Okay sir, ಇದೇ ನಂಬರ್ ಐತೆ ಸರ, ಅದು ವಿಡಿಯೋ ಹಾಕಿ.
ಹಾಂ.
ನೋಡಿದ್ರಲ್ಲ ಸ್ನೇಹಿತರೆ, ಈ power tiller ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡಿದ್ದೀರಾ ಅನ್ಕೋತೀನಿ. ಇನ್ನಷ್ಟು ಮಾಹಿತಿ ಬೇಕಂದರೆ ಕೆಳಗಡೆ ಆ ಓನರ್ ನಂಬರನ್ನು ನಾವು ಹಾಕಿರ್ತೀವಿ. ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಂಡು ಖರೀದಿಸಬಹುದು ಅಂತ ಹೇಳ್ತೀನಿ. ಕಂಡೀಷನಲ್ಲಿದೆ, ಹಾಗೆ ಕಡಿಮೆ ಬೆಲೆ ಕೂಡ. ಇದು ನಮಗೆ ರೈತರಿಗಂತೂ ತುಂಬ ಯೂಸ್ಫುಲ್ ಇದೆ. ಹಾಗಾಗಿ ಗುಡ್ ಕಂಡೀಷನಲ್ಲಿದೆ, ಖರೀದಿಸಿ ಅಂತ ಹೇಳ್ತೀನಿ. ಹಾಗೆ ಬೆಲೆ ಕೂಡ ನೋಡ್ಬೋದು, ಹೇ ತೊಂಬತ್ತು ಸಾವಿರ ಏನೋ ಹೇಳಿದ್ದಾರೆ. ನೀವು ನಮ್ಮ ಚಾನಲ್ ವತಿಯಿಂದ ಖರೀದಿಸ್ತೀನಿ ಅಂದರೆ ಇನ್ನೂ ಕಡಿಮೆ ಮಾಡಿ ಕೊಡ್ತಾರೆ. ಹಾಗಾಗಿ ಖರೀದಿಸಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರೋದಿದ್ದರೆ ನಮ್ಮ ವಾಟ್ಸಪ್ಗೆ ಸೆಂಡ್ ಮಾಡಿ. ಆರಾಮಾಗಿ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ವಾಹನಗಳನ್ನು ಸೇಲ್ ಮಾಡಬಹುದು. ಯಾಕಂದರೆ ನಾವು ಯೂಟ್ಯೂಬ್ ಚಾನಲ್ನಿಂದ ಎಲ್ಲ ಕರ್ನಾಟಕದ ಜನತೆಗೆ ಶೇರ್ ಮಾಡೋದ್ರಿಂದ ಅವಶ್ಯಕತೆ ಇದ್ದವರು ನಿಮಗೆ ಕಾಲ್ ಮಾಡಿಬಿಟ್ಟು ಖರೀದಿಸ್ತಾರೆ. ಹಾಗೆ ಯಾರು ಆನ್ಲೈನ್ ಪೇ ಅಂತ ಫೋನ್ಪೇ, ಗೂಗಲ್ ಪೇ ಮಾಡಲಿಕ್ಕೆ ಹೋಗಬೇಡಿ. ನೇರವಾಗಿ ಮಾತಾಡಿ, ನಂಬಿಕೆ ಬಂದ ಮೇಲೆ ವಾಹನವನ್ನು ಇನ್ನಷ್ಟು ನೋಡಿ ವಿಚಾರ ಮಾಡಿ ಖರೀದಿಸಿ ಅಂತ ಹೇಳ್ತೀನಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ.